ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik. ಎಂದಿನಂತೆ ಇವತ್ತು ಮತ್ತೆ ಹೊಸ ಶುಭೋದಯವನ್ನು ಬರೆದಿದ್ದೇನೆ. ಮತ್ತು ಇವತ್ತು ಅಂದರೆ ದಿನಾಂಕ 16 ಮೇ 2024 ಗುರುವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನಮ್ಮಲ್ಲಿ ತುಂಬ ಜನರ ಅನಿಸಿಕೆ ಮತ್ತು ಅಭಿಪ್ರಾಯ ಏನೆಂದರೆ, ನಮಗೆ ಯಾರಾದರೂ ನಿಂದಿಸಿದಾಗ ಅಥವಾ ಬೈದಾಗ ಅಥವಾ ಹಂಗಿಸಿದಾಗ ಅಂಥವರನ್ನು ಸುಮ್ಮನೆ ಬಿಡದೆ ನಾವು ಅವರ ರೀತಿಯಲ್ಲಿಯೇ ಅದೇ ರೀತಿ ಮರು ಉತ್ತರ ಕೊಡಬೇಕು ಎನ್ನುವಷ್ಟು ಕೋಪ ಬಹಳಷ್ಟು ಜನರಿಗೆ ಬರುವುದು ಸಹಜ. ಇದು ತಪ್ಪು ಎನ್ನುತ್ತದೆ ನನ್ನ ಅನುಭವ. ಹೇಗೆ ಅಂತೀರಾ? ನಮ್ಮನ್ನು ನಿಂದಿಸಿದವರಿಗೆ ಅಥವಾ ಬೈದವರಿಗೆ ಅಥವಾ ಹಂಗಿಸಿದವರಿಗೆ ಕ್ಷಣಾರ್ಧದಲ್ಲಿ ಮರು ಉತ್ತರಿಸಿ ಅವರ ಹಾಗೆ ನಾವು ಕನಿಷ್ಠರು, ಅಲ್ಪರು, ಅಯೋಗ್ಯರು ಆಗುವುದಕ್ಕಿಂತ ನಮ್ಮನ್ನು ನಿಂದಿಸಿದವರನ್ನು ಮತ್ತು ಹಂಗಿಸಿದವರನ್ನು ಅಥವಾ ಬೈದವರನ್ನು ಲೆಕ್ಕಕ್ಕೆ ಪರಿಗಣಿಸದೆ ಸಹನೆಯಿಂದ ಇದ್ದಾಗಲೇ ನಾವು ಅವರಿಗಿಂತ ಶ್ರೇಷ್ಠರಾಗಲು ಸಾಧ್ಯ. ಇದು ನನ್ನ ಅನುಭವ ಮತ್ತು ನನ್ನ ಅಭಿಪ್ರಾಯ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.